ಇದು ಸೂರ್ಯಪುರ ಅಂತಕ್ಕಂತಹ ಒಂದು ಐತಿಹಾಸಿಕ ಪುರಾಣ ಪ್ರಸಿದ್ಧ ಒಂದು ಪುಣ್ಯಕ್ಷೇತ್ರ ಇದು. ಸೂರ್ಯ ಮತ್ತು ಆಂಜನೇಯ ಎರಡು ಒಟ್ಟಿಗೆ ಇರತಕ್ಕಂತಹ ವಿಶ್ವದ ಏಕೈಕ ದೇವಸ್ಥಾನ. ಅಂದರೆ ಗುರು ಶಿಷ್ಯರು ಒಂದೇ ಕಡೆ ಇರತಕ್ಕಂತಹ ವಿಶ್ವದ ಏಕೈಕ ದೇವಸ್ಥಾನ
ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu Talks ನಿಮ್ಮೆಲ್ಲರಿಗೂ ಸ್ವಾಗತ. ಗೈಸ್, ನಾನಿವತ್ತು ಸೂರ್ಯ ಆಂಜನೇಯ ಸ್ವಾಮಿ ಸನ್ನಿಧಾನಕ್ಕೆ ಬಂದಿದ್ದೀನಿ ಸೂರ್ಯಪುರದಲ್ಲಿ. ಗೈಸ್, ಭಾಳ ಅದ್ಭುತವಾದಂತಹ ಶಕ್ತಿ ಅಪ್ಪನವ್ರದ್ದು. ಯಾಕಂದರೆ ದಕ್ಷಿಣ ಮುಖಿವಾಗಿರುವುದರಿಂದ ಭಾಳ ಪವರ್ಫುಲ್ ಆಗಿರುವಂತಹ ಆಂಜನೇಯ ಸ್ವಾಮಿ. ಮಂಗಳಾರತಿ ತಗೊಳ್ಳಿ, ನಿಮ್ಮ ಜೀವನದಲ್ಲಿ ನಿಮ್ಮ ಕಷ್ಟಗಳು ಏನೇ ಇರಲಿ ಪರಿಹಾರ ಆಗಲಿ ಅಂತ ಅಪ್ಪನ ಹತ್ರ ಹೇಳ್ತಾ ನಾವು ಮುಂದಕ್ಕೆ ಇನ್ನೂ ಏನೇನಿದೆ, ವಿಶೇಷತೆಗಳೇನು ಇಲ್ಲಿ ಎಲ್ಲವನ್ನು ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋ ಮಾತ್ರ ಮಿಸ್ ಮಾಡಬೇಡಿ, ಯಾಕಂದರೆ ಭಾಳ ವಿಶೇಷ ರೂಪದಲ್ಲಿ ಇವತ್ತು ಸ್ವಾಮಿಗಳು ಮಾತಾಡಿದ್ದಾರೆ. ಅದೆಲ್ಲ ನೀವು ತಿಳ್ಕೊಳ್ಳೋದು ಭಾಳ ಇಂಪಾರ್ಟೆಂಟು. ನಲವತ್ತೆಂಟು ಬಾರಿ ನೀವು ಬರೆದು ಉಂಡಿಗೆಯಲ್ಲಿ ಹಾಕ್ಬಿಟ್ಟು ನಿಮ್ಮ ಕಷ್ಟಗಳು ಹೇಳ್ಕೊಂಡ್ರೆ ಸಾಕು, ನಿಮ್ಮ ಕಷ್ಟಗಳ ಪರಿಹಾರ ಅಂತ ಸ್ವಾಮಿಗಳು ಹೇಳ್ತಾರೆ. ಎಲ್ಲ ಡೀಟೇಲ್ ನಾನು ಕೊಡ್ತೀನಿ, ವಿಡಿಯೋ ಮಾತ್ರ ಕೊನೆ ತನಕ ನೋಡಿ ದಯವಿಟ್ಟು. ಯಾಕಂದರೆ ನೀವು ಪೂರ್ತಿ ನೋಡೋದಿಲ್ಲ, ವಿಡಿಯೋ ನೋಡಿದ್ರೆ ತಾನೇ ಅರ್ಥ ಆಗೋದು. ಅರ್ಥ ಆಗಿಲ್ಲ ಅಂದರೆ ಅದೇನು ಪ್ರಯೋಜನ ಇಲ್ಲ ಗೈಸ್. ಅದಕ್ಕಾಗಿ ಪೂರ್ತಿ ವಿಡಿಯೋ ನೋಡಿ ಅರ್ಥ ಮಾಡ್ಕೊಳ್ಳಿ. ಸೂರ್ಯಪುರದಲ್ಲಿ ಸೂರ್ಯಮುಖ ಇರುವಂತಹ ವಿಶ್ವದಲ್ಲಿ ಏಕೈಕ ಆಂಜನೇಯ ಸ್ವಾಮಿ ಸನ್ನಿಧಾನ. ನೀವು ಏನೇ ನಿಮ್ಮ ಕಷ್ಟಗಳು ಕಾರ್ಪಣ್ಯಗಳು ಏನೇ ಇರಲಿ ನಲವತ್ತೆಂಟು ಬಾರಿ ಬರೆದ್ರೆ ಸಾಕು, ಅದು ಖಚಿತವಾಗಿ ನಿಮ್ಮ ಕೆಲಸ ಅಂತೂ ಆಗುತ್ತೆ. ಇನ್ನೊಂದೇನೆಂದರೆ, ಮನೆಯಲ್ಲಿ ಕೂತ್ಕೊಂಡು ಬೇಕಂದರೆ ನೀವು ಆ ನಲವತ್ತು ಎಂಟು ಬಾರಿ ಬರೆದು ಆ ಅಪ್ಪನ್ನ ತಿಳ್ಕೊಂಡು ನಿಮ್ಮ ಕಷ್ಟಗಳು ಪರಿಹಾರ ಆದರೆ ಅಲ್ಲಿ ಹೋಗಿ ಪೂಜೆ ಮಾಡ್ಕೊಂಡು ಬರ್ಬೋದು. ಕಾಡಿನ ಮಧ್ಯದಲ್ಲಿದೆ, ಭಾಳ ಆನಂದ ಸಿಗುತ್ತೆ ನಿಮಗೆ, ಒಂದು ನೆಮ್ಮದಿ ಅನ್ನೋದಿದೆ ಈ ಸನ್ನಿಧಾನದಲ್ಲಿ. ಹೋಗಿ ಬನ್ನಿ, ನಿಷ್ಠೆಯಿಂದ ಬನ್ನಿ, ಆ ಅಪ್ಪನು ನಿಮಗೆ ನಿಮ್ಮ ಕಷ್ಟಗಳಂತೂ ಕನ್ಫರ್ಮ್ ಆಗಿ ಪರಿಹಾರ ಅಂತೂ ಕೊಡೇ ಕೊಡ್ತಾರೆ. ನೋಡಿ, ಈ ಥರ ಬರಿಬೇಕಾಗ್ತದೆ ನಲವತ್ತೆಂಟು ಬಾರಿ ಅಲ್ಲಿ ಹೋಗಿ ಬರೆದು ನಿಮ್ಮ ಕಷ್ಟಗಳು ಎಂಥದೇ ಇರಲಿ ಆಂಜನೇಯ ಸ್ವಾಮಿ ಕನ್ಫರ್ಮ್ ಆಗಿ ನಿಮ್ಮ ಕಷ್ಟಗಳು ಪರಿಹಾರ ಮಾಡ್ತಾರೆ. ಇನ್ನು ಮುಂದಕ್ಕೆ ಏನೇನಿದೆ ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ. ಇನ್ನೊಂದು ಸಾರಿ ಹೇಳ್ತಾ ಇದ್ದೀನಿ, ವಿಡಿಯೋ ಮಾತ್ರ ಮಿಸ್ ಮಾಡಬೇಡಿ ಗೈಸ್. ಯಾಕಂದರೆ ವಿಡಿಯೋದಲ್ಲಿ ಸಾಕಷ್ಟು ಮಾಹಿತಿಗಳಿದೆ, ಅದು ತಿಳ್ಕೊಳ್ಳೋದು ಭಾಳ ಇಂಪಾರ್ಟೆಂಟು. ಯಾಕಂದರೆ ನಿಮಗೆ ಗೊತ್ತಾಗಲಿ ಈ ಸನ್ನಿಧಾನ ಇಲ್ಲಿದೆ, ಇಷ್ಟೊಂದು ಚಮತ್ಕಾರ ಆಗ್ತದೆ. ಅಜ್ಜರು ವಯಸ್ಸಾದವರು ಎಲ್ಲರೂ ಬಂದು ಸಹ ಇಲ್ಲಿ ಈ ಸೇವೆ ಅಪ್ಪನವ್ರಿಗೆ ಬಂದು ಮಾಡ್ತಾನೆ ಇರ್ತಾರೆ. ನೀವು ನೋಡ್ಬೋದು, ಭಾಳ ಅದ್ಭುತ ಶಕ್ತಿ ಇದೆ ಇಲ್ಲಿ. ಬಂದು ಒಂದು ಸಾರಿ ಭೇಟಿ ನೀಡಿ, ಇಲ್ಲ ಮನೆಯಿಂದ ಸ್ಕ್ರೀನ್ ಮೇಲೆ ನಂಬರ್ ಹಾಕ್ತೀನಿ, ನಂಬರಲ್ಲಿ ಕಾಲ್ ಮಾಡಿ ನಲವತ್ತೆಂಟು ಬಾರಿ ಬರೆದು ಪೋಸ್ಟ್ ಮುಖಾಂತರ ಕಳಿಸಿ, ನಿಮ್ಮ ಕಷ್ಟಗಳು ಪರಿಹಾರ ಆಗ್ತದೆ.
ಇದು ಸೂರ್ಯಪುರ ಅಂತಕ್ಕಂತಹ ಒಂದು ಐತಿಹಾಸಿಕ ಪುರಾಣ ಪ್ರಸಿದ್ಧ ಒಂದು ಪುಣ್ಯಕ್ಷೇತ್ರ ಇದು. ಸೂರ್ಯ ಮತ್ತು ಆಂಜನೇಯ ಎರಡು ಒಟ್ಟಿಗೆ ಇರತಕ್ಕಂತಹ ವಿಶ್ವದ ಏಕೈಕ ದೇವಸ್ಥಾನ. ಅಂದರೆ ಗುರು ಶಿಷ್ಯರು ಒಂದೇ ಕಡೆ ಇರತಕ್ಕಂತಹ ವಿಶ್ವದ ಏಕೈಕ ದೇವಸ್ಥಾನ.
ಇಲ್ಲಿ ವಿಶೇಷ ಏನಪ್ಪ ಅಂತಂದರೆ ಇಲ್ಲಿ ಆಂಜನೇಯ ಸ್ವಾಮಿ ದಕ್ಷಿಣ ಅಭಿಮುಖವಾಗಿದ್ದಾನೆ. ಇಲ್ಲಿ ನೀವು ಯಾವುದೇ ಆಂಜನೇಯ ದೇವಸ್ಥಾನಗಳಿಗೆ ಹೋದರೆ ಬಾಗಿಲುಗಳು ದಕ್ಷಿಣಕ್ಕೆ ಇಟ್ಟಿರ್ತಾರೆ. ಬಾಗಿಲಲ್ಲಿ ಇರಬೇಕಾದ್ರೆ ಆಂಜನೇಯ ಸ್ವಾಮಿ ದಕ್ಷಿಣಕ್ಕೆ ಇರಬೇಕು. ಇಲ್ಲಿ ಆಂಜನೇಯ ಸ್ವಾಮಿ ದಕ್ಷಿಣಾಭಿಮುಖವಾಗಿದ್ದಾನೆ. ಇಡೀ ಏರಿಯಾ ನ್ಯಾಚುರಲ್ ಆಗಿ ವಾಸ್ತು ಇದೆ. ಇಲ್ಲಿ ಇನ್ನೊಂದು ವಿಶೇಷತೆ ಏನಂತಂದ್ರೆ ಇಲ್ಲಿ ಬಂದಂಥವರು ಎಲ್ಲರೂ ಕೂಡ ಹರಕೆಗಳನ್ನು ಮಾಡ್ಕೊಳ್ತಾ ಇರ್ತಾರೆ. ಹರಕೆ ಚೀಟಿಗಳನ್ನು ಬರೆದ್ಬಿಟ್ಟು ಅವರು ಅದರೊಳಗಡೆ ಆ ಒಂದು ಅವರ ಹರಕೆ ಕೋರಿಕೆ ಎರಡನ್ನು ಬರೆದು ಅದರೊಳಗಡೆ ದಕ್ಷಿಣೆ ಇಟ್ಬಿಟ್ಟು ಅರಿಶಿನ ಹಚ್ಬಿಟ್ಟು ಉಂಡಿಗೆ ಹಾಕೋಗಿರ್ತಾರೆ. ಎಷ್ಟೋ ಜನಗಳಿಗೆ ಬರ್ಲಿಕ್ಕಾಗೋದಿಲ್ಲ ಇಲ್ಲಿಗೆ. ಯಾಕೆಂದರೆ ತುಂಬ ಹೊರದೇಶಗಳಲ್ಲಿರ್ತಾರೆ, ಹೊರ ರಾಜ್ಯಗಳಲ್ಲಿರ್ತಾರೆ, ಕೆಲವರು ಬೆಡ್ ರಿಡನ್ನಲ್ಲಿರ್ತಾರೆ, ತುಂಬ ಕಷ್ಟ ಆಗ್ತಾ ಇದೆ. ಕೆಲವರಿಗೆ ಇಲ್ಲಿ ಬಂದೋಗ್ಲಿಕ್ಕೆ ಖರ್ಚು ತುಂಬ ಬರುತ್ತೆ ಅವ್ರಿಗೆ. ಅದಕ್ಕೋಸ್ಕರನ ಇಲ್ಲಿ ಮನೆಗಳಿಗೆ ಹರಕೆ ಚೀಟಿಯನ್ನು ಕಳಿಸ್ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಇಲ್ಲಿ ಇದೆ. ಒಂದು ಈ ಒಂದು ನಂಬರ್, ದೇವಸ್ಥಾನದ ನಂಬರ್ ಏನಿದೆ ಒಂಬತ್ತು ನಾಲ್ಕು ನಾಲ್ಕು ಎಂಟು ಎರಡು ಏಳು ಸೊನ್ನೆ ಮೂರು ಎರಡು ಏಳಕ್ಕೆ ಒಂದು ವಾಟ್ಸಪ್ ಮೆಸೇಜ್ ಮಾಡಿದರೆ ಸಾಕು, ಅವರಿಗೆ ಡೀಟೇಲ್ ಹೋಗುತ್ತೆ, ಅಷ್ಟು ಡೀಟೇಲ್ ಹೋಗುತ್ತೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದರೆ. ಆ ಮೆಸೇಜ್ ಮಾಡಿದ್ದಾದಮೇಲೆ ಅವರಿಗೆ ಒಂದು ಹರಕೆ ಚೀಟಿಯ ಒಂದು ಸೆಟ್ಟನ್ನು, ಹರಕೆ ಚೀಟಿ, ಅರ್ಚನೆ ಚೀಟಿ, ಅದರ ಒಂದು ಮತ್ತು ಒಂದು ನಮ್ಮ ಅಡ್ರೆಸ್ ಇರ್ತಕ್ಕಂತಹ ಕವರ್ ಕೂಡ ಇದು ಕಳಿಸ್ತೀವಿ, ಕೇಸರಿ ವಸ್ತ್ರ, ಚಂದ್ರ, ಮತ್ತು ಒಂದು ಆದಿತ್ಯ ಹೃದಯ ಪುಸ್ತಕ, ಸ್ಟಿಕ್ಕರು, ಕಾರ್ಡು, ಮತ್ತು ಕೇಸರಿ ದಾರ, ಇಷ್ಟನ್ನು ಒಂದು ಸೆಟ್ಟನ್ನು ನಾವು ಅವ್ರಿಗೆ ಅವ್ರ ಮನೆಗಳಿಗೆ ಕಳಿಸ್ಕೊಡ್ತೀವಿ. ಅವರು ಫೋನ್ಪೇನಲ್ಲಿ ದೇವಸ್ಥಾನದ ನಂಬರ್ಗೆ ಐನೂರೊಂದು ರೂಪಾಯಿಯನ್ನು ಫೋನ್ಪೇ ಮಾಡಬೇಕು. ಅವರು ಅವರ ಹರಕೆ ಚೀಟಿಗೆ ಫೋನ್ಪೇ ಮಾಡಿಬಿಟ್ರೆ ಅವರ ಹರಕೆ ಚೀಟಿಯನ್ನು ನಾವು ರಿಜಿಸ್ಟರ್ ಪೋಸ್ಟಲ್ಲಿ ಕಳಿಸ್ಕೊಡ್ತೀವಿ. ಅವರಿಗೆ ಪೋಸ್ಟ್ ಮ್ಯಾನ್ ಅವರಿಗೆ ತಲುಪಿಸ್ತಾ ಇರ್ತಾರೆ. ಹೀಗಾಗಿ ಅವರು ಮನೆಗಳಲ್ಲೇ ಕೂತ್ಕೊಂಡು ಅವರ ಹರಕೆಗಳನ್ನು ಬರ್ಕೊಂಡು ಅವರ ಕಷ್ಟಗಳನ್ನು ನಿವಾರಣೆ ಮಾಡ್ಕೋಬೋದು. ಈ ಹರಕೆಗಳನ್ನು ಯಾಕೆಂದರೆ ನಾವು ಸೂರ್ಯಾಂಜನೇಯ ಸ್ವಾಮಿಯನ್ನು ಆರಾಧನೆ ಮಾಡೋದ್ರಿಂದ ನಮಗೆ ಎಲ್ಲ ರೀತಿಯ ಸಕ್ಸಸ್ ಅನ್ನೋದು, ಜಯ ಅನ್ನೋದು ಸಿಗ್ತಾ ಇರ್ತದೆ. ನಮಗೆ ಆಂಜನೇಯ ಸ್ವಾಮಿ ಆರಾಧನೆ ಮಾಡೋದ್ರಿಂದ ನೆಗೆಟಿವ್ ಎನರ್ಜಿ ಹೋಗುತ್ತೆ, ಋಣಾತ್ಮಕ ಶಕ್ತಿ ಹೋಗುತ್ತೆ. ಅಂದರೆ ಮನೆಗಳಲ್ಲಿ ಕಣ್ಣುದೃಷ್ಟಿ ಇರ್ಬೋದು, ಮಾಟ ಮಂತ್ರ ಇರ್ಬೋದು, ಕೆಟ್ಟ ದೃಷ್ಟಿಗಳು, ಈ ಮನೆಯಲ್ಲಿ ಗಲಾಟೆ ಆಗೋದು ನಿಲ್ಲುತ್ತೆ. ಆವಾಗ ನಾವು ಹನುಮಾನ್ ಚಾಲೀಸ ಓದೋದ್ರಿಂದ ಮನೆಯಲ್ಲಿ ನೆಮ್ಮದಿ ಇರುತ್ತೆ, ಪೀಸ್ಫುಲ್ ವಾತಾವರಣ ಬರುತ್ತೆ. ಈ ಆದಿತ್ಯ ಹೃದಯ ಸ್ತೋತ್ರ ಪಠಣ ಮಾಡೋದ್ರಿಂದ ನಮಗೆ ಏನಾಗುತ್ತೆ ಅಂದರೆ ಯಾವುದೇ ಕೋರ್ಟ್ ಕೇಸ್ ಇದ್ರೂ ಕೂಡ ಕೋರ್ಟ್ ಕೇಸ್ನಲ್ಲಿ ವಿನ್ ಆಗ್ತಿರ್ತದೆ. ಆರೋಗ್ಯ ಸಮಸ್ಯೆಗಳು ಯಾವುದೇ ಇದ್ರೂ ಕೂಡ ಆರೋಗ್ಯಂ ಭಾಸ್ಕರಾದಿತ್ಯ ಅಂತ ಆರೋಗ್ಯವನ್ನು ಕೊಡ್ತಕ್ಕಂಥವನು ಸೂರ್ಯ. ನಾವು ಯಾರು ಬೆಳಗಿನ ಜಾವಕ್ಕೆ ಎದ್ದು ಸ್ನಾನ ಮಾಡಿ ಸೂರ್ಯ ಹುಟ್ಟೋದ್ರೊಳಗಡೆ ಯಾರು ಸ್ನಾನ ಮಾಡ್ತಿರ್ತಾರೆ ಅವ್ರಿಗೆ ಆರೋಗ್ಯ, ಆಯುಷು, ಐಶ್ವರ್ಯ ಎಲ್ಲ ಇರ್ತದೆ. ನಾವು ಯಾವಾಗಲೂ ಕೂಡ ಸೂರ್ಯ ನಮಸ್ಕಾರ ಅಂತಕ್ಕಂಥದ್ದು ಅಷ್ಟು ಪ್ರಸಿದ್ಧಿ. ಯಾಕೆಂದರೆ ನಾವು ಇವತ್ತು ಕೂಡ ಪುರಾಣಗಳಲ್ಲಿ ಪುರಾಣಗಳಲ್ಲಿ ಉಲ್ಲೇಖ ಆಗಿದೆ. ನಾವೇನಾದರೂ ತಾಮ್ರದ ಒಂದು ಸೂರ್ಯನನ್ನು ಕೂಡ ನಾವು ಪೂರ್ವದ ಗೋಡೆಗೆ ತೂಗು ಹಾಕಿದರೆ ಸಾಕು, ಅವರಿಗೆ ಅಷ್ಟು ಒಂದು ಆ ಒಂದು ಮನೆಗಳಲ್ಲಿರ್ತಕ್ಕಂಥ ದೋಷಗಳು ಕಳೆದು ಅವರಿಗೆ ಅಷ್ಟೈಶ್ವರ್ಯಗಳು ಕೂಡ ಲಭಿಸುತ್ತೆ ಅಂತ ಬಿಟ್ಟು ಅಂತೇಳಿ ಪುರಾಣಗಳಲ್ಲಿ ಉಲ್ಲೇಖ ಆಗಿದೆ. ಅಂದರೆ ಸೂರ್ಯ ಅಂತಂದರೆ ನಮಗೆ ಆರೋಗ್ಯ ಮತ್ತು ಆಯುಷು ಐಶ್ವರ್ಯವನ್ನು ಕೊಡ್ತಕ್ಕಂಥವನು ಸೂರ್ಯ. ಹೀಗಾಗಿ ನಮಗೆ ಎಲ್ಲ ರೀತಿಯ ಕಷ್ಟಗಳು ಕಳೆದು ಅಂದರೆ ಸಕಲ ಅಷ್ಟೈಶ್ವರ್ಯಗಳು ಕೂಡ ಸಿದ್ಧಿಸುತ್ತೆ. ಹೀಗಾಗಿ ಅವರು ಮನೆಗಳಿಗೆ ಹರಕೆ ಚೀಟಿ ತರಿಸ್ಕೊಂಡು ಹರಕೆ ಚೀಟಿಯನ್ನು ಮನೆಗಳಲ್ಲೇ ಬರೆದ್ಬಿಟ್ಟು ಹಾಕ್ಬೋದು. ಅವರು ಸೂರ್ಯಪುರ ಆಶ್ರಮ ಅಂತ ಬಿಟ್ಟು ಅಂತೇಳಿ ಯೂಟ್ಯೂಬ್ ಚಾನಲ್ ಇದೆ, ಅದನ್ನು ನೋಡಿ ಅವರು ಯಾವ ರೀತಿಯಲ್ಲಿ ಹರಕೆ ಬರೀಬೇಕು, ಯಾವ ರೀತಿಯಲ್ಲಿ ಹರಕೆ ತೀರಿಸ್ಬೇಕು, ಹೇಗೆ ಬರೀಬೇಕು ಮತ್ತು ಹೇಗೆ ಕಳಿಸ್ಬೇಕು ಅನ್ನೋದನ್ನು ಅದ್ರ ಬಗ್ಗೆ ಡೀಟೇಲ್ಸನ್ನು ಆ ಒಂದು ಆಶ ಸೂರ್ಯಪುರ ಆಶ್ರಮ ಯೂಟ್ಯೂಬ್ ಚಾನಲಲ್ಲಿ ಹಾಕಿರ್ತೀವಿ ನಾವು. ಓಕೆ.